More attitude, more latitude. ಅಣ್ಣ, ಫೋರ್ಟ್ ಸಿಟಿ ರೈಡರ್ ಅಂತ.
ಸಬ್ಸ್ಕ್ರೈಬ್ ಮಾಡೋಣ, ಬೆಲ್ಲೆ ಕೊಟ್ಟು.
ಇವ್ರು ನೋಡ್ತಾರೆ,
ಸೊ ಇವತ್ತೇನಪ್ಪ ಅಂದರೆ ವಿಶೇಷ ಅಂದರೆ ನಮ್ಮದು ಎಕ್ಸ್ಪಲ್ಸ್ ಟೂ ಟೆನ್ ಗಾಡಿ ಡೆಲಿವರಿ ತಗೊಂತಿದ್ವಿ ಇವತ್ತು. ಇವತ್ತು ನಮ್ಮದ್ರ ಜೊತೆಗೆ ಇನ್ನೂ ಹತ್ತು ಡೆಲಿವರಿ ಆಗ್ತವಂತೆ, ಅದಕ್ಕೆ ಲೇಟ್ ಮಾಡ್ತಾರೆ. ನೋಡಿ, ಹೆಲ್ಮೆಟ್ ತಗೊಂಡು ಬಂದಿದ್ದೀನಿ. ಫ್ಯಾಮಿಲಿ ಒಳಗೆ ಕೂತವ್ರೆ. ನೀ ಗಾಡಿ ತೋರಿಸ್ತೀನಿ. ಆಲ್ರೆಡಿ ಗಾಡಿ ಡೆಲಿವರಿ ತಗೊಂಡು ಹೋಗೋರೆ ನಿನ್ನೆ, ಇವತ್ತೇನೋ ಫಂಕ್ಷನ್ ಮಾಡ್ತೀನಿ ಅಂತ ಹೇಳೋರೆ. ಸೊ ಲೈನ್ ಅಪ್ ನೋಡ್ತಿದ್ದೀರಾ, ಫುಲ್ ಪ್ರೀಮಿಯಾ ಫುಲ್ ನೋಡ್ತಿದ್ದೀರಾ. ನಮ್ಮ ಗಾಡಿ ಹಾಂ ಇಲ್ಲಿದೆ ನೋಡ್ರಿ, ಸೆಂಟ್ರಿಗೆ ನಿಲ್ಸವ್ರೆ. ಇದೆ ನಮ್ಮ ಗಾಡಿ, ಸೆಂಟ್ರಿಗೆ ನಿಲ್ಸವ್ರೆ ಗಾಡಿ. ಐತೆ ಹೆಸ್ರು. ಇದೇ ಗಾಡಿ, ಸೆಂಟ್ರ್ ಗಾಡಿ. ಇವತ್ತು ನಮ್ಮ ಗಾಡಿ ಜೊತೆನೆ ಇನ್ನೂ ಹತ್ತು ಗಾಡಿಗಳು ಡೆಲಿವರಿ ಆಗ್ತವೆ. ನೋಡ್ತಿದ್ದೀರಾ ಫುಲ್ ಲೈನ್ ಅಪ್ ಹೆಂಗೆ ನಿಲ್ಸೋರೆ. ಎಲ್ಲ blue colour, first first blue colour, ಬೇರೆ ಕಲರೇ ಯಾರೂ ಚೂಸ್ ಮಾಡಿಲ್ಲ ಅನ್ಸುತ್ತೆ. ಫುಲ್ಲು ಬ್ಲೂ ಕಲರ್ ಐತೆ. ಇಲ್ಲಿ ಶೋರೂಮ್ ಒಳಗೆ ಹೋಗಿ ಮಾತಾಡೋಣ. ನಮ್ಮ ಬ್ರೋ ಆಲ್ರೆಡಿ ನಿಂತವನೆ. ಏನ್ ಬ್ರೋ? ಹಾಂ,
ಹೋಗು, ಶೂಟ್ ಮಾಡ್ತಾರೆ, ಮಾತಾಡ್ಬೇಕಂತೆ, ಹೋಗು.
ಮಾತಾಡೋಣ ಮಾತಾಡೋಣ.
ಮಾತಾಡ್ತಾನೆ ನೋಡ್ರಿ.
ಏನು ಆರಾಮಣ್ಣ?
ಹಾಂ ಬ್ರೋ, ಒಂದು ಟೂ ಮಿನಿಟ್ಸ್ ಮಾತಾಡ್ತಿರಲ್ಲ.
ಏದ್ರ ಬಗ್ಗೆ? ಸ್ಕೂಟಿಲಿ ಏನಪ್ಪ ನಿಲ್ಸೋರು ಇಲ್ಲೆಲ್ಲ. ಆ ಕಡೆ ಇನ್ನೇನು ಸ್ಟ್ರೀಟ್ ಫೈಟರ್ ಇದೆ. ಇಲ್ಲಿ ಹಳೆ ಎಕ್ಸ್ಪಲ್ಸು ರ್ಯಾಲಿ ಎಡಿಷನ್ನು ನೋಡಿ. ಇಲ್ಲಿ ಹೆಂಗೆ ನಿಂತವನೆ ನೋಡ್ರಿ ಇವನು ಆರ್ಲಿ. ಇವರು ನಿಮಗೇನಾದರೂ ಎಕ್ಸ್ಪಲ್ಸ್ ಟೂ ಟೆನ್ ಬೇಕಂದರೆ ಇವ್ರಿಗೆ ಬಂದು ಕಾಂಟ್ಯಾಕ್ಟ್ ಮಾಡಿ. ಅಣ್ಣ ಆರಾಮ? ನೋಡ್ರಿ, ನಿಮಗೆ ಎಕ್ಸ್ಪಲ್ಸ್ ಟೂ ಟೆನ್ ಬೇಕಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಎಮ್ ಜಿ ಪ್ರಿಮಾದಲ್ಲಿ, ಚಿತ್ರದುರ್ಗದಲ್ಲಿ.
ಬನ್ನಿ ಸರ್, ನನ್ನ ಹೆಸರು ಪ್ರಕಾಶ್.
ಪ್ರಕಾಶ್ ಅಂತ ಇವ್ರ ಹೆಸರು. ನಮ್ಮದು ಗಾಡಿನೂ ಇವರೇ ಡೆಲಿವರಿ, ಎಲ್ಲ ಎಲ್ಲ ಡಾಕ್ಯುಮೆಂಟ್ಸ್ ನೀವು ಬಂದು ಬುಕ್ ಮಾಡ್ದಾಗಿಂದ ಎಲ್ಲನೂ ಇವರೇ ಪ್ರತಿಯೊಂದು ನೋಡ್ಕೊಂಡಿದ್ದಾರೆ. ಇವಾಗ ಗಾಡಿ ಬೇಕಂದರೆ ಇಮ್ಮಿಡಿಯೇಟ್ಲಿ ಸಿಗ್ತವೆ. ಈಗ ಆಲ್ರೆಡಿ ಹತ್ತು ಗಾಡಿಗಳು ಡೆಲಿವರಿ ಆಗ್ತಿದ್ದಾವೆ. ಇನ್ನು ಮೇಲ್ಗಡೆ ಮೇಲ್ಗಡೆ ಏನಿದಾವೆ ಅಣ್ಣ? ಇನ್ನು ಎಷ್ಟಿದ್ದಾವೆ?
ಟ್ವೆಂಟಿ ವೆಹಿಕಲ್.
ಇನ್ನು ಟ್ವೆಂಟಿ ವೆಹಿಕಲ್ಸ್ ಇದಾವೆ. ಬೇಕಾದ್ರೆ ತೋರಿಸ್ತೀನಿ ಅದನ್ನು. ಅಣ್ಣ, ಮೇಲ್ಗಡೆ ಹೋಗಿ ಬರ್ತೀನಿ.
ಬನ್ನಿ ಮೇಲ್ಗಡೆ ಹೋಗೋಣ. ಥೂ, ಅಲ್ಲೊಂದು ಎಕ್ಸ್ಪಲ್ಸ್ ಐತೆ. ನಿಮಗೇನಾದರೂ ಎಕ್ಸ್ಪಲ್ಸ್ ಬೇಕು ಅಂದರೆ ನೋಡ್ರಿ ಎಷ್ಟಿದಾವೆ ಗಾಡಿಗಳು, ಇನ್ಸ್ಟೆಂಟಾಗಿ ಡೆಲಿವರಿ ಸಿಗ್ತೈತೆ ನಿಮಗೆ ಗಾಡಿ, ಕಾಯೋ ಅವಶ್ಯಕತೆನಿಲ್ಲ. ಚಿತ್ರದುರ್ಗಕ್ಕೆ ಬನ್ನಿ, ಎಮ್ ಜಿ ಪ್ರೀಮಿಯಾ ಚಿತ್ರದುರ್ಗ. ಇನ್ನೂ ಇದ್ದಾವೆ ಎಕ್ಸ್ಪಲ್ಸ್ಗಳು. ಹಾಂ, ಇಲ್ಲಿ ಎರಡು ಮೂರೇನೋ ಎಕ್ಸ್ಪಲ್ಸ್ ಇದ್ದಾವೆ, ಒಂದು ಎರಡು ಮೂರು, ಟೋಟಲ್ ಇಪ್ಪತ್ತೇನೋ ಅಂತ ಹೇಳಿದ್ರು. ಇನ್ನೂ ಸ್ಟಾಕ್ ಬರ್ತಾವಂತೆ. ಬನ್ನಿ ಆದಷ್ಟು ಬೇಗ ನಿಮ್ಮ dream bike Xpulse two ten ತಗೊಂಡು ಮನೆಗೆ ಹೋಗ್ರಿ. ನೋಡ್ರಿ ಎಷ್ಟಿದಾವೆ, ಇನ್ನೂ ಸ್ಕೂಟಿ ಇದ್ದಾವೆ. ಏರೋ ಶೋರೂಮ್ ಬಂದರೆ ಈ ಅಣ್ಣನ ಮಾತ್ರ ಪಕ್ಕಾ ಮೀಟ್ ಮಾಡ್ರಿ. ಗಾಡಿ ಬಗ್ಗೆ ಎಲ್ಲ ಗೊತ್ತಿರೋದು ಈ ಅಣ್ಣಗೆ.
ಎಸ್, ಓಕೆ. ಗಾಡಿನೇ ಇಲ್ಲ, ಒಂದು ಸ್ಕೂಟಿ ಐತೆ. ಲೋನ್ ಮಾಡ್ಕೊಡ್ತೀನಿ.
ನಿಮಗೆ ಬಂದು ನಿಮಗೆ ಗಾಡಿ ಬೇಕು, ಗಾಡಿ ಬಗ್ಗೆ ಏನೇನು ಮಾಹಿತಿ ಬೇಕು, ಫೈನಾನ್ಸ್ ಬೇಕು, ಏನು ಬೇಕಂದ್ರೆ ಬಂದೆ ಅಣ್ಣನ ಕಾಂಟ್ಯಾಕ್ಟ್ ಮಾಡಿರಿ.
Mallesh Naik, nine seven four three four seven five four zero three phone number, call ಮಾಡಿ.
Mallesh ಅಂತ ಅಣ್ಣನ ಹೆಸರು. ಹಲೋ
ನಮ್ದು ಇಸ್ಕೊಂಬಂದ್ಯಾ? ಇಲ್ಲ, ಒನ್ನರ್ ಬರಲ್ಲ, ಸಿಟಿ ಬರ, ಸಿಟಿ ಬಿ
ಎಕ್ಸ್ಪಲ್ಸ್
ಹೋಗ್ಲಿ ಅವ್ರು ವಾಪಸ್.
ಇಲ್ಲ ಬ್ರೋ, ಗಾಡಿ
ಬನ್ನಿ ಗಾಯ್ಸ್, ನಮ್ಮ ಎಕ್ಸ್ಪಲ್ಸ್ ಟೂ ಟೆನ್ನ ಫಸ್ಟ್ ರೈಡ್, ರೈಡ್ ಅಲ್ಲ ಫಸ್ಟ್ ಗಾಡಿ ಶೋರೂಮಿಂದ ಮನೆಗೆ ತಗೊಂಡು ಹೋಗ್ತಾ ಇದ್ದೀವಿ. ಇವಾಗ ಹೋಗಿ ಒಂದು ಎರಡುನೂರು ರೂಪಾಯಿದು ಪೆಟ್ರೋಲ್ ಹಾಕ್ಸೋಣ. ಅವ್ರ ಮೋಡಲ್ಲಿ ಐತೆ. ಇದು ಇದು ಗಾಡಿ ಬಂತ ಗುರು. ಈ ಗಾಡಿಗೋಸ್ಕರ ಏಳು ತಿಂಗಳು ವೇಟ್ ಮಾಡಿದ್ದೀನಿ ಗುರು. ಹೋಗಿ ನಾವು ಫಸ್ಟು ಗಾಡಿ ಪೆಟ್ರೋಲ್ ಹಾಕ್ಸೋಣ, ಬ್ಲಿಂಕ್ ಆಗ್ತಿರೋದು ನೋಡೋಕ್ಕಾಗ್ತಿಲ್ಲ. ಸ್ವಲ್ಪ ಮುಂದೋದೆ.
ಓವರ್ ಆಗ್ತದೆ.
ಹಾಂ,
ಹಿಂದಕ್ಕೆ ಬಾ.
ಮುಂದಕ್ಕೆ. ಹಾಂ, ಅಲ್ಲಾಡ್ಸಕ್ಕಾಗಿಲ್ಲ ಬ್ರೋ ಇದನ್ನ.
ಅಣ್ಣ ಐನೂರು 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 ಹಾಕ್ರಿ.
ಅಯ್ಯ, ಅರ್ಧ ಅನ್ಕೊಂಡಿದ್ದೆ.
ಇಲ್ಲ, ಐನೂರಿಗೆ ಅರ್ಧ ಟ್ಯಾಂಕ್ ಆಗಿರೋದು ಗೈಸ್. ಬನ್ನಿ ಬನ್ನಿ ಇವಾಗ ಉಮಾ ಅಷ್ಟು ದೇವಸ್ಥಾನಕ್ಕೆ ಹೋಗ್ಬೇಕು ಬ್ರೋ. ಹಿಂದ್ಗಡೆ ಇನ್ನೊಬ್ರು ಕೂತ್ರೆ ಆರಾಮಾಗಿ ಕಾಲು ಸಿಗುತ್ತೆ ಬ್ರೋ, ಫುಲ್ ಫುಲ್ ಸಿಗುತ್ತೆ ಕಾಲು.
ವೆಯ್ಟ್ ಕೆಳಗಡೆ ಬಿದ್ದ
ಹಾ
ವೆಯ್ಟ್ ಬಿದ್ದಾಗ ಕೆಳಗಡೆ ಬರುತ್ತಲ್ಲ ಸಸ್ಪೆನ್ಷನ್.
ಹಾಂ ಅದೇ ಗಾಡಿ ಎಕ್ಸಾಸ್ಟ್ ಔಟ್ ನೋಡ್ ಗುರು ಹೆಂಗೈತೆ, ಹೋಗರ ಒಂಥರ ಎಷ್ಟು ಚೆನ್ನಾಗಿ ಹೇಳ್ತೈತೆ. ಲೋ ಎಂಡ್ ಟಾರ್ಕು ಚೆನ್ನಾಗೈತೆ ಬ್ರೋ ಗಾಡಿದು, ಲೋ ಎಂಡ್ ಟಾರ್ಕು ಚೆನ್ನಾಗೈತೆ ಗಾಡಿದು ಒಂದೇ. ಆರ್ ಎನ್ ಕೂಡ ಸಕ್ಕತ್ತಾಗೈತೆ.
ಬೈಕ್ ಬಂತಪ್ಪ ಬ್ರೋ, ಫೈನಲಿ ಬೈಕ್ ಬಂತು ಕೊನೆಗೂ.
ಹಾಂ ಏನ್ ಬ್ರೋ, ಕೊನೆಗೂ ಬೈಕ್ ಬಂತು ಬ್ರೋ. ಟ್ರಾಫಿಕ್ ಮುಗಿದ್ರೆ ಟೋಟಲ್ ಓಪನ್ ಮಾಡೋಣ, ಟೋಟಲ್ ಓಪನ್ ಮಾಡೋಣ ಅಂತ ಕಾಯ್ತಿದ್ದೀನಿ ಗೈಸ್. ಗಾಡಿ ಮಾತ್ರ ಹೋಗ್ತಕ್ಕೆ ನೆಕ್ಸ್ಟ್ ಲೆವೆಲ್ ಇದೆ. ಹಂಗೆ ಗಾಡಿ ಹೋಗ್ತಾ ಎಕ್ಸಾಸ್ಟ್ ಕೇಳೋಕೆ ಸಖತ್ತಾಗಿ ಸಣ್ಣ ದರ ಸಣ್ಣ ವಾರ
ಎರಡು ಬೇಕು, ಎಷ್ಟು ಹೇಳು?
ಅಣ್ಣ. ಫೋರ್ಟ್ ಸಿಟಿ ರೈಡರ್ ಅಂತ, ರೈಡರ್ ನೋಡ್ರಿ
ಏನು ಹೇಳು?
Channel fort city.
ಬೆಳ್ಳಗ್ ಬರ್ತದೆ.
ಇದು ನಮ್ಮ ಬೈದಾನ
ಅದೇನಾ?
ಹ್ಞೂ ಅಣ್ಣ ಚಾನಲ್ ಅಣ್ಣ
ಅದೇ ಮಾತಾಡ್ತೈತಲ್ಲ ಈ ಅಣ್ಣ.
ಲೈವ್ ಏನಿಲ್ಲ ಅಣ್ಣ, ಅಪ್ಲೋಡ್ ಮಾಡ್ತೀನಿ.
ಹ್ಞೂ ಹ್ಞೂ
ಹೊಸದಣ್ಣ ಗಾಡಿ.
ಹೊಸದು ಗಾಡಿ
ನಾವೆಲ್ಲ ಬರ್ತಿದ್ದೀವ.
ಎಲ್ಲ ಬರ್ತಾರೆ.
ಬರ್ತೀವಿ, ಎಲ್ಲ ಬರ್ತೀರ ನೋಡ್ರಿ, ಎಲ್ಲ ಕಾಣ್ತೀರ ನೋಡ್ರಿ. ಇನ್ನು ಇನ್ನೊಂದು ನಾಳೆ ನಾಡ್ರಲ್ಲಿ ವೀಡಿಯೋ ಮಾಡ್ತೀನಿ, ವೀಡಿಯೋ ಬಿಡ್ತೀನಿ.
ಆಲ್ the best ಅಣ್ಣ.
ಇವ್ರು ಇವ್ರಿಗೆ ತೋರಿಸಿ, ಈ ಕಡೆ ತಿರುಗು, ಈ ಕಡೆ ತಿರುಗಿ.
ಸಬ್ಸ್ಕ್ರೈಬ್ ಮಾಡೋಣ, ಬೆಲ್ಲೆ ಕೊಟ್ಟು ಕುಕ್ಕು
ಇವ್ರು ನೋಡ್ತಾರೆ ಈ ಮೊಬೈಲ್ ಕಾಣ್ತಾರೆ.
ಹಾಂ
ಅಣ್ಣ.
ಆಲ್ the best ಅಣ್ಣ.
ಏ ನಿಮ್ಗೆ ಇಷ್ಟ ಇದ್ರೆ ಅಷ್ಟೇ ಅಣ್ಣ ಹಾಕೋದು, ನಿಮಗೆಲ್ಲ ಓಕೆ ಅಂದ್ರೆ ಅಷ್ಟೇ ವಿಡಿಯೋ ಹಾಕ್ತೀನಿ.
ಏ ಅಣ್ಣ,
ಸರಿ ಅಣ್ಣ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾಡ್ತೀವಿ.
ಸರಿ, thanks ಅಣ್ಣ. ಇನ್ಸ್ಟಾಗ್ರಾಮಲ್ಲಿ ಐತೆ ನೋಡ್ರಿ, ಫೋರ್ಟ್ ಸಿಟಿ ರೈಡರ್ ಅಂತ. ಸರಿ ಅಣ್ಣ, ಬರ್ತೀನಿ, thanks ಅಣ್ಣ.
ಆಯ್ತು.
ನೋಡ್ರಿ ನಮ್ಮ ದುರ್ಗದವರು, ನಮ್ಮ ದುರ್ಗದರ ಹಿಂಗೆ ಲೆಫ್ಟ್ ಹೋಗೋಣ. ಸೊ ನೋಡಿದ್ರಲ್ಲ, ಹೂವಿನ ಹಾರ ತಗೊಂಡ್ವಿ. ಅಲ್ಲಿ ಸ್ವಲ್ಪ ಜನ ಕೇಳಿದ್ರು ಯಾವ್ದಣ್ಣ ಚಾನಲ್ ಅಂತ, ಅವರಿಗೆ ಹೇಳಿದ್ವಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಫೋರ್ಟ್ ಸಿಟಿ ರೈಡರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಅಷ್ಟೇ ವೀಡಿಯೋ ನೋಡ್ತಿರೋರೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಂದಿದ್ದೀವಿ ಗಾಡಿ ಪೂಜೆ ಮಾಡ್ಸೋಕ್ಕೆ. ಪೂಜೆ ಮಾಡ್ತವ್ರೆ. ಹ್ಞೂ ಹೂವಿನ ಹಾರ ಹಾಕ್ರಿ, ಹೂವಿನ ಹಾರ ಕಟ್ತವ್ರೆ. ಪೂಜೆ ಮಾಡಿದ್ರು, ಅದನ್ನ ಅಷ್ಟೊಂದು ತೋರ್ಸೋಕ್ಕಾಗಲಿಲ್ಲ. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.